ಇವತ್ತು ಆನ್ನೇಯ ಶಿಕ್ಷಕರ ಕ್ಷೇತ್ರದಿಂದ ನಾಲ್ಕನೇ ಬಾರಿಗೆ ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ನಾಲ್ಕನೇ ಬಾರಿಯೂ ಜಯ ನಮ್ಮದೇ. ಬಿಜೆಪಿ ಗೆಲ್ಲುತ್ತೆ, ವೈಎನ್ ಗೆಲ್ತಾರೆ, ಅದ್ರ ಬಗ್ಗೆ ಸಂಶಯ ಬೇಡ.
ಬಹಳ ಸುಲಭವಾಗಿ ವೈ ಎ ನಾರಾಯಣಸ್ವಾಮಿ ಅವರು ಗೆಲುವು ಸಾಧಿಸ್ತಾರೆ. ಯಾಕಂದರೆ ಅವರು ಇಂಡಿಪೆಂಡೆಂಟ್ ಆಗೇ ಗೆದ್ಕೊಂಡು ಬಂದಿರೋರು ಈ ಕ್ಷೇತ್ರದಲ್ಲಿ. ಸೊ ಬಿಜೆಪಿಯಿಂದ ಆನೆ ಬಲ ಬಂದಂಗೆ ಆಗಿದೆ. ಆದ್ದರಿಂದ ಖಂಡಿತವಾಗ್ಲೂ ನಾರಾಯಣ ಸ್ವಾಮಿ ಸಾಹೇಬರು ಗೆದ್ದೇ ಗೆಲ್ತಾರೆ ಅಂತ ಒಂದು ವಿಶ್ವಾಸ ಇದೆ.
ಸರ್, ಬಿಜೆಪಿ ಮತ್ತು ಜೆಡಿಎಸ್ ಮತ್ತು ಅಲಯನ್ಸ್ ಒಗ್ಗೂಡಿ ಈ ಚುನಾವಣೆ ಎದುರಿಸ್ತಾ ಇದ್ದೀರಾ. ಎಷ್ಟು ಮಟ್ಟಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಜಯಭೇರಿ ಬಾರ್ಸನ ಯಾವ ಯಾವ ಅಭಿಪ್ರಾಯ ಇದೆ?
ಖಂಡಿತವಾಗ್ಲೂ ನೋಡಿ, ಇರೋ ಎರಡೇ ಪಕ್ಷ ಈಗ. ಕಾಂಗ್ರೆಸ್ ಪಕ್ಷ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ಜನರಿಗೆ, ಎಂತೆಂಥ ಮೋಸ ಮಾಡಿದ್ದಾರೆ, ಸುಳ್ಳು ಹೇಳ್ಕೊಂಡು ಆಡಳಿತ ನಡೆಸ್ತಾ ಇದ್ದಾರೆ, ಮತ್ತು ಎಲ್ಲ ದೌರ್ಜನ್ಯ ಮಾಡಿ ವೈಯಕ್ತಿಕವಾಗಿ ಎಲ್ಲರೂ ಬ್ಲ್ಯಾಕ್ ಮೇಲ್ ಮಾಡಿ ನಡೆಸ್ತಾ ಇರುವಂಥ ಒಂದು ಸರ್ಕಾರ ಇದು. ಸೊ ಜನರು ಬೇಸತ್ತಾಗಿದ್ದಾರೆ. ಅದರಿಂದ ಜನರಿಗೆ ಒಂದು ಒಳ್ಳೆಯ ಸರ್ಕಾರ ಬೇಕಾಗಿದೆ. ಕೆಲವೇ ತಿಂಗಳಲ್ಲಿ ಈ ಸರ್ಕಾರ ಬಿದ್ದರೂ ಬೀಳುತ್ತೆ, ಹೇಳಲಿಕ್ಕಾಗಲ್ಲ. ಯಾಕಂದರೆ ಹೋಗ್ತಾರ ವೇಗ ನೋಡಿದ್ರೆ ಎಲ್ಲರೂ ಬೇಸತ್ತಾಗಿದ್ದಾರೆ. ಎಲ್ಲ ವೈಯಕ್ತಿಕ ಅವ್ರನ್ನೆಲ್ಲ ಕರ್ಕೊಂಬಂದು ರೋಡಲ್ಲಿ ನಿಲ್ಲಿಸಿ ನಮ್ಮ ಕರ್ನಾಟಕದ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ಇಡೀ ವಿಶ್ವಾದ್ಯಂತ ಕರ್ನಾಟಕದ ಮಾನ ಮರ್ಯಾದೆ ತೆಗಿತಾರೆ. ಅದರಿಂದ ಬರೀ ಬಿಜೆಪಿ ಮತ್ತು ಜೆಡಿಎಸ್ ಇದ್ದರೆ ಮಾತ್ರ ಸಹ ನಮ್ಮ 6.5 ಕೋಟಿ ಜನಕ್ಕೆ ಒಂದು ಒಳ್ಳೆಯ ಆಡಳಿತ ಕೊಡ್ಬೋದು ಅಂತ ಈಗಿನ MLC ಚುನಾವಣೆ ಮುಖಾಂತರ ಮತ್ತು ನಮ್ಮ ಬರುವ ಲೋಕಸಭಾ ಚುನಾವಣೆ ಏನೋ ಫಲಿತಾಂಶ ಬರುತ್ತೆ ಜೂನ್ 4ರ ನಂತರ, ಅದಾಗದೇ ಎಲ್ಲ ಹೊರಗೆ ಬರುತ್ತೆ. ನೋಡಿ, ಇಡೀ ವಿಶ್ವದಲ್ಲೇ ನಮ್ಮ ಹೆಸರನ್ನ ಕೆಡಿಸ್ತಾ ಇರೋದಂತ ಯಾರು? ಕಾಂಗ್ರೆಸ್ ಸರ್ಕಾರ. ಯಾರು ಪೆನ್ ಡ್ರೈವ್ನ ಡಿಸ್ಟ್ರಿಬ್ಯೂಟ್ ಮಾಡಿರೋದು? ಕಾಂಗ್ರೆಸ್ ಸರ್ಕಾರ. ಯಾರು ತನಿಖೆನ ತಪ್ಪು ದಾರಿಗೆ ತಗೊಂಡೋಗ್ತಾ ಇರೋದು? ಕಾಂಗ್ರೆಸ್ ಸರ್ಕಾರ. ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥ ಎಲ್ಲ ಹಗರಣಗಳಿಗೂ ಬಿಜೆಪಿಯವರು ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಇದು ಪ್ರಜಾಪ್ರಭುತ್ವ. ಅದರಿಂದ ಜನರೇ ಬಂದು ಹೊರಗಡೆ ಬಂದು ಈ ಸರ್ಕಾರನ ಬೀಳಿಸ್ತಾರೆ ಅಂತ ನಂಬಿಕೆ ಇದೆ. ಅದರಿಂದ ಜನರ ಅದಕ್ಕೆ ಕಾಂಗ್ರೆಸ್ ಅದಾಗದೇ ಅವರು ಕಳ್ಕೊತಾರೆ.
ಎರಡನೇ ಹಂತದ ಚುನಾವಣೆ ನಡೆದಾಗ ಈ ಪೆನ್ ಡ್ರೈವ್ ಪ್ರಕರಣ ಭಾರಿ ಸದ್ದು ಮಾಡ್ತು ರಾಜ್ಯಾದ್ಯಂತ. ಆ ಒಂದು ಏನಾದರೂ ಎಫೆಕ್ಟ್ ನಿಮ್ಮ
ಅದು ನೋಡಿ, ಕುಂಬಳಕಾಯಿ ಕಳ್ಳ ಹೆಗಲ್ಮುಟ್ಟು ನೋಡ್ಕೊಂಡು ಅನ್ನೋ ಗಾದೆ ಇದೆ. ಮಾಡಿರೋಂಥವ್ರು ಅವರು, ಅದಕ್ಕೆ ಎದುರ್ಕೊಂಡು ಅವರು ಎಲ್ಲಿ ಅವ್ರಿಗೆ ಚುನಾವಣೆ ನಡೆಯೋಕ್ಕೆ ಏನು ಇದೇ ಇಲ್ವಲ್ಲ, ಅಸ್ತ್ರ ಇಲ್ಲ.
ಅಸ್ತ್ರ.
ಮತ್ತು ಅವ್ರಿಗೇನೋ ಒಂದು ಮಾಡಿರುವಂಥ ಏನು ಕೆಲಸ ಮಾಡಿದ್ದಾರೆ ಅಂತ ಬರೀ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಸಾಲ ಮಾಡಿ ನಮ್ಮೇಲೆ ಹೊರೆ ಆಗ್ತಾ ಇರೋ ಹೊರತು ಜನರಿಗೇನು ತಲುಪ್ತಿಲ್ಲ. ಅದು ಬರೀ ಅವ್ರುಗಳೇನು ಬಂತೆ ಕಿಕ್ ಬ್ಯಾಕ್ ತೊಗೊಂಡು ನಡೆಸ್ತಾ ಇರೋ ಹೊರತು ಅದು ಬಿಟ್ಟು ಜನರಿಗೆ ಗೊತ್ತಾಗ್ಬಿಟ್ಟಿದೆ ಈಗ ಎಷ್ಟು ಡೊಂಗಿ ಸರ್ಕಾರ ಅಂತ. ಅದರಿಂದ ಅವರು ಬೇಸತ್ತಾಗಿದ್ದಾರೆ. ಮತ್ತು ಇವ್ರು ನಡೀತಿರುವಂಥ ಆಡಳಿತ ನಡೆಸ್ತಿರುವಂಥವ್ರು ಜನ ಅವ್ರ ಸ್ವಂತ MLAಗಳು ಹೇಳ್ತಾ ಇದ್ದಾರೆ, ನಮಗೆ ಅನುದಾನ ಬರ್ತಿಲ್ಲ, ನಾವು ಹೆಂಗೆ ನಡೆಸೋದು, ನಮ್ಮ ಮನೆಗೆ ಕ್ಷೇತ್ರಕ್ಕೆ ಹೋದರೆ ಜನರು ಉಗಿತಾ ಇದ್ದಾರೆ ಅಂತ. ಅದರಿಂದ ಖಂಡಿತವಾಗ್ಲೂ ಇದು ಕಾಂಗ್ರೆಸ್ಗೆ ಪತನ ಆಗುವಂಥ ಕಾಲ ಬರ್ತಾ ಇದೆ. ಅತಿ ಶೀಘ್ರವಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬೀಳುತ್ತೆ ಅಂತ ನನ್ನ ನಂಬಿಕೆ ಇದೆ.